ಕೊನೆಗೂ ವರ್ತೂರ್ ಮತ್ತು ಸಂತೋಷ್ ಅವರು ಇಬ್ಬರು ಕೂಡ ದೂರ ಆಗೋ ಸಮಯ ಬಂದೇ ಹೋಯಿತು. ಸಂತು ಪಂತು ಇಬ್ಬರು ಕೂಡ ಈಗ ದೂರ ಆಗುವಂಥ ಕಾಲ ಬಂದೋಗಿದೆ. ಹಾಗಾದರೆ ಇವತ್ತು ಎಲಿಮಿನೇಟ್ ಆಗ್ತಿರೋದು ಯಾರು ಇವರಿಬ್ಬರಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರನ್ನೂ ಸೇವ್ ಮಾಡ್ಕೊಂಡು ಬಂದಂಥ ಸುದೀಪ್ ಅವರು ಕೊನೆಗೆ ಇವರು ಇಬ್ಬರ ಬುಡಕ್ಕೆ ತಂದು ಇಡ್ತಾರೆ. ಸಂತು ಮತ್ತು ಪಂತು, ನೀವು ಇಬ್ಬರಲ್ಲಿ ಒಬ್ಬರು ಇಂದು ದೂರವಾಗ್ತೀರಾ, ಅಂದರೆ ಇಬ್ಬರಲ್ಲಿ ಒಬ್ಬರು ಈಗ ಹೊರಗೆ ಹೋಗ್ತೀರಾ. ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ನಮ್ರತ ಅವ್ರಿಗೆ ಕೇಳಿದ್ದಕ್ಕೆ ನಮ್ರತ ಅವ್ರು ಹೇಳ್ತಾರೆ, ಇವರಿಬ್ಬರು ಬೇಗ ದೂರ ಆಗಲಿ ಇಷ್ಟು ದಿನ ಅಂದ್ಕೊಳ್ತಿದ್ದೆ, ಆದರೆ ಇವರಿಬ್ಬರು ಇವತ್ತು ಬಿಕ್ಕಿ ಬಿಕ್ಕಿ ಹೇಳ್ತಾರೆ ನೋಡಿದ್ರೆ ನನಗೆ ಕೂಡ ಕರುಳು ಹಿಂಡುವಂತೆ ಇದೆ, ನಿಜಕ್ಕೂ ಕೂಡ ತುಂಬಾ ನೋವಾಗ್ತದೆ ಅಂತ ಹೇಳಿ ನಮ್ರತ ಹೇಳ್ತಾಳೆ. ತನ್ನ ಹೊಟ್ಟೆ ಒಳಗಿದ್ದಂಥ ಊರಿ ಇವತ್ತು ನಿಜಕ್ಕೂ ಕೂಡ ಹೇಳ್ಕೊಳ್ತಾಳೆ. ಇವರಿಬ್ಬರು ಸ್ನೇಹ ತುಂಬಾ ಅಜರಾಮರವಾಗಿತ್ತು, ತುಂಬಾ ಸಂತೋಷವಾಗಿತ್ತು. ಇವರಿಬ್ಬರು ಸೀಸನ್ ಇಷ್ಟು ಹತ್ತರಲ್ಲಿ ನಡೆದಂಥ ಫ್ರೆಂಡ್ಶಿಪ್ಪು ನಿಜಕ್ಕೂ ಕೂಡ ಇಷ್ಟು ಸೀಸನ್ಗಳಿಗೂ ಡಿಫ್ರೆಂಟ್ ಆಗಿತ್ತು. ಸದ್ಯ ಇಂದು ವರ್ತೂರ್ ಸಂತೋಷ್ ಅವರನ್ನು ಕಡಿಮೆ ಓಟು, ಅಂದರೆ ಕೇವಲ ಎರಡು ಪರ್ಸೆಂಟಿಂದ ಓಟು ಬಿದ್ದಿದೆ. ಆ ಕಾರಣಕ್ಕಾಗಿ ವರ್ತೂರ್ ಸಂತೋಷ್ ಅವರನ್ನು ಎಲಿಮಿನೇಟ್ ಮಾಡ್ತಿದ್ದೇವೆ ಅಂತಿದ್ದಂಗೆ ತುಕಾಲಿ ಬಿದ್ದು ಬಿದ್ದು ಕಣ್ಣೀರು ಹಾಕುತ್ತಿದ್ದಾನೆ ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ?